ನಮ್ಮಪ್ಪ ನಾ ಸಾಯ್ದ್ರಾಗ ಬರದೇ ಇರ್ಲಪ್ಪ. ಹಾ, ಇದ ಹಳ್ಳ ಅನಸ್ತೈತಿ. ದೇವ್ರ, ನಾ ಏನ್ ತಪ್ಪ ಮಾಡೇನಂತ ಇಂತ ಶಿಕ್ಷೆ ತಂದಿ? ನನ್ನವರ ಕಣ್ ಕಾಣುದಿಲ್ಲ. ನಮ್ಮಪ್ಪ ನನ್ ಸಂಬಂಧ ಕಷ್ಟ ಪಟ್ಟು ಪಟ್ಟು ಇಡ್ತಾನ. ಬಂದ್ ಸಂಬಂಧಗಳು ಯಾವ ಒಪ್ಕೊಂಗಿಲ್ಲ ನನ್ನ. ನಮ್ಮ ಅವ್ವನು ಸಣ್ಣ ವಯಸ್ಸಿನಾಗ ಕರ್ಕೊಂಡ್ ಬಿಟ್ಟಿ. ಇನ್ನೊಂದ್ ಜನ್ಮ ಅಂತಿದ್ರ ನಮ್ಮ ಅಪ್ಪನ ಹೊಟ್ಯಾಗ ಹುಟ್ಟಸ, ನಮ್ಮ ಅಪ್ಪನ ಸೇವಾ ಮಾಡಿ ನಾ ಈ ಋಣ ತೀರಿಸ್ತಾನ. ನಮ್ಮಪ್ಪ ನಾ 25 ವರ್ಷ ಆದ್ರೂ ನನ್ ಸೇವಾ ಮಾಡ್ತಾನ. ಇನ್ ಹೆಂಗ್ ನಾ ಮಾಡಿಸ್ಕೊಲಿ? ಮಾಡಿಸ್ಕೋರಿ ಇತ್ತು ಅಲ್ಲ. ನನ್ ನೋಡ್ರ ಯಾರು ಆಗ್ಬಾರ. ನಮ್ಮ ಅಪ್ಪಗ್ ತ್ರಾಸ್ ಕೊಡುದ್ ಬ್ಯಾಡಪ್ಪ, ನನ್ ಕರ್ಕೊಂಡ್ ಬಿಡಪ್ಪ ಅಣ್ಣ.
ಇವನು ಮಗಳು ಏನಂದೆ ನಾ ಮುಂಜಾನ್ಯಾಗ? ಆಕಿಗೆ ನೋವು ಆಗೋಂಗ ಏನಂದಿಲ್ಲ. ತಲೆಗಿಲಿ ಎಲ್ಲ ಬಾಚ್ ಕಾಸ ಕುಂದ್ರುವ ಅಂದೆ. ನಾ ಸತ್ ಹೋಗ್ಬೇಕಂದಿದ್ದಕ್ಕೇನ್ರ ಹುಡುಗಿ ಮನೆ ಬಿಟ್ಟು ಹೋಗೈತೇನೆ? ಎಲ್ಲಿ ಹೋಗಿತ್ತು ಅಂದ್ರ ಮೊದ್ಲರ ಹಳ್ಳೊಂದೈತಿ. ಅಯ್ಯೋ ಯಪ್ಪ, ದಡ್ಡಿಗೆ ನಿಂತೈತಿ. ಅಯ್ಯೋ ಅಯ್ಯೋ, ಏ ವಾ, ಯಾಕೆ ಬೇ, ಯಾಕೆ?
ನನ್ ಬಿಡಪ್ಪ, ನಾನ್ ಸಾಯ್ಬೇಕು, ಬಿಡ.
ಬಾ.
ನಾನ್
ಇಳಿ ತಳಿ. ಯಾಕೋ ನಿನ್ ಬಿಟ್ಟು ಯಾರ್ದಾರು? ಯಾಕೋ, ಯಾಕ ಯಾಕೆ ಅಳಾತಿದಿ?
ಅಪ್ಪ, ನನ್ನ ಎಷ್ಟೊಂದು ನೋಡ್ಕೋತಿಪ್ಪ. ನನ್ನ ಕಣ್ಣು ಕಾಣಂಗಿಲ್ಲ, ನನ್ನ ವ್ಯವಸ್ಥೆ ಎಷ್ಟೊಂದು ಮಾಡ್ತೀಪ್ಪ.
ನೀ ಯಾಕೆ ತಿಳ್ಕೊತಿ?
ನಾನ್ ಸತ್ತು ಬಿಡಪ್ಪ.
ಬ್ಯಾಡ, ನೀ ಯಾಕಂತ ತಿಳ್ಕೊಂತಿ? ನಾ ಇಲ್ಲ, ನಾ ನೋಡಾತನಿಲ್ಲ. ನಿಮ್ಮ ಇದ್ದಿದ್ರ ಹಿಂಗೆಲ್ಲ ನಾ ನೋಡ್ತಿದ್ದಿಲ್ಲ. ಇಲ್ವಾ, ಹಿಂಗೆಲ್ಲ ಬರ್ಬಾರ್ದು ಬಾ. ನಾ ಏನ್ರ ಅಂದ್ರ ಕ್ಷಮೆ ಇಲ್ವಾ? ಹಂಗ್ ಮಾಡ್ಬೇಡ ನನಗ, ನನ್ನ ನೋವು ಮಾಡಿ ಹೋಗ್ಬೇಡ.
ಅಪ್ಪ, ನೀ ಏನಂದಿಲ್ಲ, ನಿನ್ನ ಕಷ್ಟ ನನಗ ಕೇಳಾಕ ಆಗತ್ತು ಅಪ್ಪ. ಅಪ್ಪ, ನನ್ ಬಿಟ್ಬಿಡಪ್ಪ, ನನ್ ಸಾಯ್ತನ.
ಬ್ಯಾಡ್ವಾ,
ನಿನ್ ಕಷ್ಟ ನೋಡಕ್ ಆವತ್ತಪ್ಪ.
ಬ್ಯಾಡ್ವಾ, ಬ್ಯಾಡ ಬಾ, ನಾ ಎಲ್ಲ ಹೇಳ್ತೇನೆ ಬಾ. ದೇವ್ರೆ, ಎಂತ ತಂದಿಪ್ಪ ನಮಗೆ ಯಾಳೆ. ಇತ್ತಾಗ ನೋಡಿದ್ರೆ ಹಾಕಿಲ್ಲ. ಇಂಥ ಮಗಳನ್ನ ಜೋಪಾನ ಜತ್ನ ಮಾಡೋದಂದ್ರೆ ಬ್ಯಾಡಪ್ಪ, ನಮ್ಮಿಬ್ಬರನ್ನು ಕರ್ಕೊಂಬಿಡು. ನಿನಗೆ ಎಂತ ಕರುಣೆ ಅನ್ನೋದು ಏನಿಲ್ಲ.
ಬಾ ಬಾ, ಮನೆಗೆ ಬಾ. ಉಂಡಿ ಇಲ್ಲ. ಅದ್ರ ಕಲ್ಲು ಕಲ್ಲು ಐತ್ ಕಲ್ಲು. ಹಾ ಹಾ, ಬಾ. ಏನವ್ವ ದೇವ್ರ ಹಂಗ ಈ ಕಡೆ ಈ ಕಡೆ ಅಲ್ಲಿ ಕಲ್ಲು ಅದಾವ ತಂಗಿ. ಹಾ, ಹಗರ್ ಇತ್ತಾಗ ಇತ್ತಾಗ ಹಗರ್ಕ ದಾಟ್ ದಾಟ್. ಯಪ್ಪ ದೇವ್ರ, ಹಗರ್ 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 ಹಗರ್. ಹಾ ಹಾ, ನಿಮ್ಮವ್ವ ಹೋಗ್ಬಿಟ್ಲು. ಹಗರ್ ಕಾಲ ಹತ್ತು ತಂಗಿ, ಹತ್ತು. ಹ್ಮ್, ನಮ್ಮವ್ವ ಶಾಣಕ್ಕಿದ್ದೀನಿ.
ಇಲ್ಲ ಇಲ್ಲ.
ಹಾ, ಶಾಣಕ್ಕಿ. ಇನ್ನೊಮ್ಮೆ ಹೋಗ್ಬೇಡ ಯವ್ವ ಹಳ್ಳದ ಕಡೆ. ಬಾ, ಹಾ, ಒಳಗ್ ಬಾ, ಒಳಗ್. ಹಾ ಹಾ, ಹಗರ್ ಕಾಲ. ಹಾ ಹಾ, ನಡಿ ನಡಿ. ನಮ್ಮವ್ವ ಶಾಣಕ್ಕೆ ಅದಾಳ. ನೀ ನಾವು ನೀನ ಏ ನೀನ ಶಾಣಕ್ಕೆ ಅವಲ್ಲಿ. ಹಾ, ಕುಂದ್ರ. ತಲಿ ನೋಡಲ್ಲ, ತಲಿ ಇಷ್ಟು ಹಗರ್ ಹಗರ್. ಹಾ ಹಾ, ತಲಿ ಕಡ್ಡಿ ಹಂಗ ಮಾಡ್ಕೋಬಾರ್ದು ಅವ್ವ. ನೋಡು. ಹುಚ್ಚರಂಗ ಕುಂತು ಬಿಡ್ತೀವ. ಏನ್ ಹೇಳ್ಬೇಕು ನಿನಗ ಮಗಳು? ಬಾಚನ್ಕಿ ತಲಿಲೆ. ಹಾ, ಐತಿ. ಆ, ಸೇಮ್ ಅದಿ ನೋಡವ್ವ ನೀ.
ಅಪ್ಪ,
ಹಾ ಹ್ಞೂ, ಮತ್ತೆ ನೋಡಿಲ್ಲೆಲ್ಲ ಕೂದಲು ಹೆಂಗ್ ಬಂದ.
ತಲೆ ಇಕ್ಕತಿ.
ಹಾ,
ಇರ್ವತ್ ಬಿಡಪ್ಪ, ನನ್ ಯಾರ್ ನೋಡೋರ್ ಬರೋ.
ಹಂಗಲ್ವಾ, ನೋಡೋರ್ ಇದ್ರ ಅಷ್ಟೇ ಇದು ಮಾಡ್ಬೇಕನ. ನಮ್ಮವ್ವ ನೀ ಚಂದ ಕಾಣಬೇಕು. ಹಾ ಹಾ, ತಡಿ.
ಹ್ಮ್.
ಹಾ ತಂಗಿ, ಮೊಟ್ಟ ಚಂದ ಕಾಣತೀನಿ.
ಹ್ಮ್. ಹೌದಪ್ಪ.
ಹ್ಞೂ, ನಮ್ಮವ್ವ ಇದ್ಲೆ ನಿನ್ನಂಗ.
ನಾ ಹಾ ನಾ ಹಾ
ನಮ್ಮವ್ವ ಹಂಗ ಹಂಗ ಕಾಣತೀನಿ.
ಅಷ್ಟ್ ಚಂದ ಕಾಣ್ತಾನಪ್ಪ ನಾ.
ಎಲ್ಲಿ ನಮ್ಮ ಅವ್ವನ ಹುಟ್ಟಿ ಬಂದಂಗ ಆಗಿತ್ತು ನೀನು.
ಹೌದು.
ಬಂಗಾರ ನಮ್ಮ ಅವ್ವನಿ. ನೋಡು, ಲಡ್ಕಟ್ಟವು.
ಊ.
ಹಾ, ನಿನ್ನ ಸಂಜೆ ಮುಂದೆ ಜಳಕ ಮಾಡಿಸ್ತಾನೆ.
ಹಾ ಹಾ ಹಾ.
ಈಗ ಅಲ್ಲ ಮತ್ತ ಸೌಕಾರ ಹೊರಕ್ ಬಾ ಅಂದಾನ.
ಹ್ಮ್. ಹ್ಮ್.
ಹಾ, ನಿಂತು ಹೊರಕ್ ಹೋಗಿ ಸಂಜೆನ್ ಬರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಮಠ ನೀ ಎಲ್ಲಿ ಹೋಗ್ಬಾರ್ದು.
ಇಲ್ಲ.
ನಿನ್ ಬಿಟ್ಟು ನನಗೆ ಯಾರು ಇಲ್ಲ. ಆ, ಹೋಗ್ಬಾರ್ದು.
ಹೋಗುದಿಲ್ಲಪ್ಪ. ಹಾ.
ಆ, ಏನ್ರ ಮಾಡಿ ಸಾವ್ಕಾರ ಕಡೆ ಸಾಲ ಆದ್ರೂ ಮಾಡಿ ಕಣ್ಣು ಹಾಕ್ಸು ನೀನು.
ಹಾ.
ಕಣ್ಣು ಹಾಕ್ಸಕ್ಕ ಆ ಡಾಕ್ಟರ್ ಹೇಳೇನಿ, ರೊಕ್ಕ ಜಮಾ ಕೂಡಿ ಹಾಕ, ನಾ ಮಾಡ್ಕೊಡ್ತೇನೆ, ನಿಮ್ಮ ಮಗಳ ಕಣ್ಣು ಬರ್ತಾವ ಅಂತ ಹೇಳ್ಯಾರ.
ಹಾ. ಹಾ. ಹ್ಮ್.
ಅದಕ್ಕ ರೊಕ್ಕ ಜಮಾ ಮಾಡೋಣ, ಸಾವ್ಕಾರ ಹೇಳೋನು.
ಹ್ಮ್.
ಇದ್ರಾಗ ಒಂದಿಷ್ಟು ಹೊಲಾನು ಮಾರೋನ್ ಬೇಕ್ರ. ನನಗ ಆಸ್ತಿ ನೀನ ಒಂದ್ ಆಸ್ತಿ ನನಗ. ನಿನ್ ಬಿಟ್ರೆ ಯಾರದಾರ ನನಗ?
ಯಪ್ಪ, ಹೊಲ ಮರ್ತೀನಿ ನನ್ ಸಂಬಂಧ.
ಹಾ, ಹೋಲ್ ಬಿಡ ಇವ. ನೀ ಚಂದ ಇರ್ತೀಯಲ್ಲ ನನ್ ಬಂಗಾರ, ನೀ ಚಂದ ಇದ್ರ ಸಾಕ.
ಹ್ಮ್.
ಅದನ್ನೊಂದ್ ಮಾರಿ ನಿನ್ನ ಒಂದ್ ಚಲೋ ಗಂಡನ್ ಹುಡ್ಕೋನು, ನಿನಗ ಮದ್ವಿ ಮಾಡೋನು.
ಹ್ಮ್. ಹ್ಮ್. ಹ್ಮ್.
ಆ ಅಲ್ಲ, ಮತ್ ನಿನ್ನ ಮಗಳು ಕೊಡ್ತೀಯಿಲ್ಲ ನನಗ?
ಹ್ಮ್. ಹ್ಮ್. ಹಾ ಅಪ್ಪ.
ಕೊಡ್ತೀಯಾ?
ಹಾ, ಕೊಡ್ತೇನೆ.
ಹಾ, ಅಕ್ಕಿ ಕೈಯಾಗ ಸಣ್ಣದ ಕಸಿ ಕೊಟ್ಬಿಡ್ತೇನೆ ನಿಂಗೆ.
ಹಾ?
ಇಷ್ಟು ಖುಷಿಯಾಗಿ ನಕ್ಕೊಂತ ಇರಿ ಅವ್ವ. ಹಂಗ ಹಳ್ಳದ ಕಡೆ ಹೋಗ್ಬೇಡ.
ಹಾ.
ನಮ್ಮ ಅವ್ವನಿ ಒಂದಿಟ್ ಏನೈತೆ ನೋಡ್ತೇನೆ, ನೋಡಿ ಇದು ಮಾಡ್ತೇನೆ.
ಊಟ ಮಾಡೋಗಪ್ಪ.
ಹಾ, ಮತ್ ನಿಂದು ಊಟ ಮಾಡಿಸ್ಬೇಕಲ್ಲ ನಾನು.
ಹಾ.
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 ತಡಿ, ನೀ ಬಡ್ಗಿ ಅದನ್ನ ಕೈಯಾಗ ಹಿಡ್ಕೊ, ಎಲ್ಲಿಟ್ಟಿ? ಇಲ್ಲಿ ಇಲ್ಲಿ ಐತ್ ನೋಡಿ, ಇಲ್ಲಿ ಐತ್ ನೋಡಿ, ಇಲ್ಲಿ ಐತ್ ನೋಡಿ. ಹಾ ಹಾ, ಅದನ್ನ ಹಿಡ್ಕೊಂಡ ಕುಂದ್ರ. ಏನಿದು ಮಾಡ್ಕೋಡ, ಮನುಷ್ಯನ ತಲ್ಯಾಗ ಅದು ಏನ್ ತಗೋಬೇಡ.
ಇಲ್ಲ.
ನಿನ್ನ ನೀನ ಅದನ್ನೆಲ್ಲ ಬಿಡ್ಬೇಕ, ಧೈರ್ಯ ಮಾಡ್ಬೇಕ. ನೀ ನೋಡ್ಬೇಕು ಜಗತ್ತ. ಹೌದಲ್ಲ?
ಹಾ.
ಆ ತರ ಮಾಡ್ತಾನ. ನನಗೆ ಏನೋ ಕಷ್ಟ ಬರ್ಲಿ,
ಹಾ.
ನಾ ಮಾಡ್ತೇನೆ ಅವ.
ಹ್ಮ್.
ಪದ್ದು ಪದ್ದು ಪದ್ದು. ಹಾ, ಚಾ ಕುಡಿ, ಚಾ.
ಚಾ ಮಾಡಿದ್ದಪ್ಪ?
ಹಾ, ಚಾ. ಹಾ, ಅಲ್ಲೆಲ್ಲ ಅಲ್ಲೆಲ್ಲ, ತಡಿ ತಡಿ. ನಿನ್ನವು ನಿನ್ನ. ಹಾ ಹಾ, ಸುಡ್ತೈತಿ. ಹಗರ್ ಹಗರ್ಕ ಊಬ ಊಬ. ಎಲ್ಲಿ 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 ಹೋಗ್ತೈತಿ ನೋಡು ಇದ್ರ ಅವನ. ಹಾ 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 ಹಾ. ಚಲೋ ಐತ್ಯಾ?
ಏ, ಎಷ್ಟ್ ಚಲೋ ಮಾಡಿಲ್ಲಪ್ಪ ಚಾ.
ಹಾ, ಅದೆಲ್ಲ ನಿಮ್ಮವ್ವ ಕಲ್ಸ್ಯಾಳ ಅವಾಗ.
ಹೌದು. ನಮ್ಮಪ್ಪಂದ ಚಾ ಅಮೃತ ಕುಡ್ದಂಗ ಆಗ್ತದ.
ನೀನು ಚಲೋ ಆಗಿಲ್ಲ ಏನಿಲ್ಲ, ಚಲೋ ಆಗೈತಿ ಅಂತ ಬಿ.
ಯಪ್ಪ, ನೀ ಇಷ್ಟ ಮಾಡಿಕೊಟ್ಟಿದ್ದ ಹೆಚ್ಚಿನ ನನಗ.
ಹೌದಾ?
ಹ್ಮ್.
ಅಲ್ಲೊಟ್ಟು ಹೊಲಕ್ಕ ಹೇಳ್ಯಾರ ತಂಗಿ.
ಹಾ.
ಒಂದೆರಡು ಗಿಡ ಅಲಿ ಮಾಡುವುದವ. ಅವ್ನ ಎರಡು ಮಾಡ್ದನ ಪಟ್ನ ಬಂದ್ಬಿಡ್ತಾನೆ.
ಲೌಟ್ ಬಾಪ್ಪ.
ಲೌಟ್ ಬರೋಂಗಿಲ್ಲ, ಲಘು ಬರ್ತಾನೆ. ಅವ ನೀನ ಮತ್ತೆ ಅಲ್ಲಿ ಇಲ್ಲಿ ಹೋಗ್ಬೇಡಪ್ಪ ಮತ್ತ.
ಹ್ಮ್ ಹ್ಮ್.
ನೀ ಏನ್ರ ಆತಂದ್ರ ನಾ ಜಲ್ಮನ ಇಡಂಗಿಲ್ಲ ಮತ್ತ.
ಯಪ್ಪ, ಹಂಗ್ಯಾಕಂತೀಯ?
ಮತ್ತ ನೀ ಅಲ್ಲಿ ಇಲ್ಲಿ ಹೋಗ್ಬೇಡ ನೋಡ.
ಹಾ.
ಹಾ.
ನಾ ಹೋಗುದಿಲ್ಲ.
ನಮ್ಮ ಶಾಣೆ ಒಂದ್ ಚಾ ಕುಡಿ, ಅಟ್ರಗ ಬರ್ತಾನ ಈಗ. ಇಬ್ರು ಕೂಡ ಉಣ್ಣುನಂತ. ನಮ್ ದೇವ್ರ ನಮಗ ಹಿಂಗ್ ಮಾಡ್ಯಾನ. ಇರ್ಲಿ ನೋಡೋಣ. ಅವಂಗ ಸವಾಲ್ ಹಾಕೊಂಡ್ ನಾವ್. ನೀ ಅನ್ಬೇಕ ಅವಂಗ, ನಮ್ಮಪ್ಪ ಕಣ್ಣು ಹಾಕ್ತಾನಂತ ಬರ್ತಾವ, ನಿನ್ನ ನೋಡ್ತಾನ ಅವಾಗ ಅನ್ಬೇಕ್ ನೀ. ಹಾ. ಆತಾ?
ಹ್ಮ್.
ಹಾ ಹಾ, ನೋಡ್ ತೊಳೆದು ಇಡ್ತಾನೆ ಯಾವ.
ತಂಗಿ, ನಾನು ಊಟ ಸಾವ್ಕಾರ ಹೊಲ ಮಟ್ಟ ಹೋಗಿ ಬರ್ತೇನೆ. ನಮ್ಮ ಹೊಲ ನೋಡ್ಕೊಂತಿರ್ತೇನೆ. ನೀನೇ ಒಂದ್ ಕೆಲಸ ಮಾಡಿ ಹಿಡಿ. ಇದನ್ ತೋ ಬಾಚನ್ಕಿ. ನಿನಗೆ ಏಟ್ ಹೆಂಗ್ ಬಾಚ್ಕೋಬೇಕಂತದ್ ಹಂಗ್ ಬಾಚ್ಕೋ. ಇದು ಇದು ಎಲ್ಲೈತಿ ನೋಡಿ, ಹಿಡಿ, ಕೈಯಾಗ ಹಾಕೋ. ಹಾ, ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಐತಿ. ಹ್ಞೂ, ಹಾ, ಅದು ತಲೆಗೆ ಹಾಕೋ ನೋಡಿದೆ. ಈ ಹಿಂಗ ಹೆಂಗ ಹೆಂಗ ನೋಡಪ್ಪ ಅದು. ಹಾ ಹಾ, ಹುಷಾರಾ.
ಹಾ ಅಪ್ಪ.
ನಾ ಹೊಲಕ್ಕೆ ಹೋಗಿ ಬರ್ತೇನೆ. ಇಷ್ಟ ಕುಂದ್ರ ಅವ ನಿಂಗೆ ಏನ್ರ ಬೇಕಂದ್ರ ಈಗ ಚರಿಗೆ ಅದು ಎಲ್ಲ ನೋಡಿಯಲ್ಲ. ಹಾ, ಅಷ್ಟು. ಹಾ, ನಾ ಹೊಲಕ್ಕೆ ಹೋಗಿ ಬರ್ತೇನೆ. ಹೋಗಿ ಅದನ್ನ ಮಾಡ್ಕೊಂಡು.
ಜಲ್ದಿ ಬಾಯಪ್ಪ.
ಹಾ, ಬರ್ತೇನೆ ಬರ್ತೇನೆ. ಅದನ್ನ ಮಾಡ್ಕೊಂಡು ಬಂದ್ಬಿಡು ತಡಿಯಪ್ಪ. ಹೋಗಿ ಅವಷ್ಟು ಬಡ ಬಡ ಅಲ್ಲಿ ಮಾಡಿ ಬಂದ್ಬಿಟ್ರಪ್ಪ, ಮುಗಿಸ್ಕೊಂಡು ಬಂದ್ಬಿಡ್ತಾನೆ ತಡಿ.
ಇವಂತೂ ಹೋದ, ಮಗಳಂತೂ ಒಬ್ಬಾಕೆ ಮನ್ಯಾಗ ಇರ್ತಾಳ. ನಾ ಏನೋ ಮುಟ್ಟೇನಂದ್ರು ಈಕಿ ಕಾಣಿಸೋಂಗಿಲ್ಲ, ಯಾಕಂದ್ರೆ ಈಕಿ ಕಣ್ಣಿಲ್ಲ. ಇವತ್ತು ಮಾತ್ರ ಈಕಿನ ಹೋಗಿ ಏನೋ ಮಾಡೇನಂದ್ರು ಈ ಬುಡ್ಡಾಗ ಮಾತ್ರ ಏನು ಗೊತ್ತಾಗುದಿಲ್ಲ. ನಾನು ಅನ್ನೋದು ಈಕಿಗೂ ಗೊತ್ತಾಗಂಗಿಲ್ಲ. ಈ ಸಲ ಮಾತ್ರ ಐತೆ, ತಡಿ ನೋಡ್ಕೊಂಡ್ ಬರ್ತೇನೆ ಏನ್ ಮಾಡಂತ ಅಂತೇಳಿ.
ಮಾದೇವಪ್ಪನ ಮೊನ್ನೆ ಕೊಡ್ಲಿ ಓದಿದ್ನ, ಕೇಳ್ರ ಕೇಳ್ತಂತೇಳಿ ಅದಾನಿಲ್ಲ.
ವಾ, ಅವನಪ್ಪನ ಇಲ್ಲ ಬಂದಪ್ಪ ಅವ. ಈ ಸಲ ಮಿಸ್ ಆಗೈತಿ, ನೆಕ್ಸ್ಟ್ ಮಾತ್ರ ಮಿಸ್ ಆಗಾಕ ಚಾನ್ಸೇ ಇಲ್ಲ. ಹಾ, ಈ ಸಲ ಹೊಕ್ಕನಿ, ಮತ್ತೊಳ್ಳೆ ಬರತ್ತೇನೆ.
ಹಾ, ಹರಿಹರ ಆಟ ಬಂದ್ಬಿಟ್ಟತಿ. ಕಡಿನ ಇವತ್ತ ಮಾದೇವನ ಅದಾನಿಲ್ಲ ಮನ್ಯಾಗ. ಮಾದೇವಣ್ಣ, ಮಾದೇವಣ್ಣ, ಮಾದೇವಪ್ಪ.
ಯಾರ?
ಯಾರ್ ಯಾರ್ ನಹಿ, ತುಮಾರ ಪ್ಯಾರ್ ಪಾಂಡು.
ಏನ?
ಪಾಂಡು ಪಾಂಡು. ಮಾದೇವಣ್ಣ ಇಲ್ರಿ?
ಇಲ್ಲ.
ಏ ಏ, ಬಿದ್ದಿದ್ದೆ.
ಸರಿ ಕೈ.
ಹಾ, ಕೈ ಬಿಟ್ರ ಹಕ್ಕಿ ನೋಡಿ ಎಲ್ರ ಬಿದ್ದ.
ಹೌದಾ? ಹಂಗಾರ ಅಲ್ಲಿ ಕುಂಡ್ರಸ್.
ಕುಂತು ಬಿಡ್ಬಾ ಇಲ್ಲಿ.
ಹೊಲಸೈತೈತೇನಲ್ಲ?
ಇಲ್ಲ, ನೋಡಿದೆ.
ಸರಿ, ಎದಕ್ ಬಂದಿದ್ದಿ?
ಮಾದೇವನ ಕೆಲಸ ಇತ್ತ, ಅದಕ್ ಬಂದಿದ್ನಿ.
ಇಲ್ಲ, ಅವ ಹೊಲಕ್ ಹೋಗ್ಯಾನ.
ಮಸ್ತ್ ಐತು. ಎಲ್ಲಿ ಸಿಗ್ತಾ? ಯಾವ ಬರ್ತಾನೆ ಅವ?
ಇದೇನಿದ ಮೆತ್ ಮೆತ್ತಗೈತ್ಲ?
ಅಯ್ಯ, ಇದು ಮೆತ್ತ ಮೆತ್ತಗೈತಲ್ಲ.
ಏ, ಕೈ ಬಿಡ.
ಏ, ಏನೋ ಹತ್ತೈತ್ ತಡೀಲಿ. ಏನಿಲ್ಲ.
ಹೊಲಸತೈತನ?
ಇಲ್ಲ ಇಲ್ಲ, ಹೊಲಸ್ ಹತ್ತಿಲ್ ತಗೋ.
ಬಿಡ.
ಹಂಗಂದ್ರ ಅಪ್ಪಾರ ಯಾವಾಗ ಬರ್ತಾರ?
ಬಂದ ಮೇಲೆ ಹೇಳ್ತೇನೆ ಹೋಗ.
ಏ, ಎಲ್ಲಾರ ಹಾಕ್ತಾಳಲ್ಲ ಬಡಗಿ ಈಕಿ.
ನೀ ಎಲ್ಲೇನ್ ಮಾಡತ್ತೀಯ?
ಏ, ಆ ಕಡೆ ತೋರ್ಸತ್ತಿ, ನನ್ ಕಡೆ ಮಾತಾಡ್ತಾರ ಇದ. ಏ, ಎಷ್ಟೊತ್ತಿ ಬರ್ತಾನ ಹೇಳಿ ಅಪ್ಪ, ಅವ ಬಂದ್ಬಿಡ್ತಾನೆ.
ಬಂದ್ಮೇಲೆ ಹೇಳ್ತನ ಹೋಗ. ಹೊಕ್ಕೆ ಏನಿಲ್ಲ.
ಏ, ಹೊಕ್ಕೆ ಅಂತ ತಡಿಯ. ಏನ್ ಮಸ್ತ್ ಮಸ್ತ್ ಚೋಟಿ ಆತ್ ನನ್ ಹೆಂಡ್ತಿ. ಏ, ಬಡಿಗೆ ಎಲ್ಲಾರ ಹಾಕ್ತಾರಪ್ಪ ಅಪ್ಪ ಈಕಿ. ಹೋಗಿ ಬರ್ತದೆ ತಡಿಯ. ಕೇಳಿದ್ರ ಪಾಂಡು ಬಂದಾನಂತ ಹೇಳಿ ಪಪ್ಪಾಗ.
ಇನ್ನ ಹೋಗಿಲ್ಲ ನೀ?
ಇಲ್ಲ ಇಲ್ಲ, ಹೋಗೇ ಬಿಡ್ತಾನೆ.
ಹಂಗ ಬಂದ್ ಬಿಡ್ತಾರೆ ಯಾರ.
ಮಸ್ತ್ ಆತು ಯಪ್ಪ. ಭಾರಿ ಅದಾವ. ಏನ್ ಕಮ್ಮಿ ಆಗೈತ್ರಿ ಆಕಿಗೆ? ಬಂಗಾರ ಗಿಂಡಿ ಇದ್ದಂಗ ಅದಾಳ, ಮೈಕೈ ಎಲ್ಲಾ ತುಂಬ್ಕೊಂಡ. ಏನ್ ಕಣ್ಣಿಲ್ಲ ಅನ್ನೋದು ಒಂದ ಕಾರಣ. ಅದ ಕಣ್ಣಿಲ್ಲ ಅಂದ್ರೆ ಏನಾತ್ರಿ? ಪ್ರೀತಿಗೆ ಕಣ್ಣಿಲ್ಲ. ನಾ ಹಿಂಗ ಅದ ಅನ್ನೋದು ಆಕಿಗೂ ಗೊತ್ತಾಗಂಗಿಲ್ಲ. ನನಗ ನೋಡಿದ್ರ ಊರಾಗ ಯಾರು ಹೆಣ್ಣು ಕೊಡುವಲ್ರ 30 ವರ್ಷ ಆದ್ರೂನು. ನಾ ಅದನ್ನ ಹಿಂಗ ದಪ್ಪ ಅದ ಅನ್ನೋದು ಆಕಿಗೂ ಗೊತ್ತಾಗಂಗಿಲ್ಲ. ಹೆಂಗಾರ ಮಾಡಿ ಆಕಿನ ಪಟಾಯಿಸ್ಕೊಂಡ ಮಾದೇವಪ್ಪನ ಮೊದ್ಲು ಹೆಂಗಾರ ಮಾಡಿ ಒಪ್ಪಿಸ್ಕೊಂಡ್ಬಿಟ್ನಿ ಅಂದ್ರ ಆಕಿನ ಮದ್ವಿ ನಾ ಆಗುದ. ಮಸ್ತ್ ಐತಿಪ್ಪ. ಹಾ, ಹುಡುಗಿಯರ ಮಸ್ತ್ ಐತಿ. ಮಾದೇವಪ್ಪಗನು ಹಿಂದ ಮುಂದೆ ಯಾರಿಲ್ಲ, ಆಸ್ತಿಯರ ರಗಡೈತಿ. ಊರಾಗಿದ್ದರ ನಾ ಏನ್ ಮಾಡೋದೈತಿ? ಹೆಂಗಾರ ಮಾಡಿ ಮಾದೇವಪ್ಪನ ಮೊದ್ಲು ಗಟ್ಟಿ ಮಾಡ್ಕೊಂಡು ಹುಡ್ಕೊಂಡು ಅವ್ನು ಮಾದೇವಪ್ಪನ ಎಲ್ಲಿ ಅದ ಅಂತ ಹುಡ್ಕೊಂಬರ್ದು. ಹಕ್ಕ ಮಾದೇವಣ್ಣಂತಿ ಇಲ್ಲೇ ಅದಾನ. ಒಂದ ಕಲ್ಲಾಗ ಎರಡ್ ಹಕ್ಕಿ ಹೊಡಿನ.
ಯಪ್ಪಾ ದೇವ್ರ.
ಮಾದೇವಣ್ಣ.
ಏ, ಬಾರೋ ಪಾಂಡು, ಯಾಕೋ ದೂರ ಬಂದಿಲ್ಲ?
ಯಾಕ, ಮನ್ ಕೊಡ್ಲಿಸ್ಕೊಂಡೋಗಿದ್ ನೆನಪಿಲ್ಲ ನಿನಗ?
ಏ, ಹೌದು ಹೌದು, ಕೊಡ್ಲಿ ಇಲ್ಲೇ ಐತೆ. ಇವ ಟಂಗಿಡದ್ ಬೇರೆ ಬಂದಿದ್ವಾ, ಕಡ್ಯಾಕ ಕೊಟ್ಟು ಇಟ್ಕೊಂಡಿದ್ದಪ್ಪ. ಇದ್ರ ಬೇಕಾ ಬೇಕು ನಿಂಗೆ? ಅರ್ಜೆಂಟ್ ಐತಿನ?
ಏ, ಬಾಳ ಅರ್ಜೆಂಟ್ ಐತಮ್ಮ.
ಮಾವ.
ಏ, ಇಲ್ಲ, ಅಲ್ಲಿ ದಾರ್ಯಾಗ ಹರಿ ಬಿದ್ದತಿ, ಹರಿ ಕಡ್ಯಾಕ ಕೊಡ್ಲಿ ಬೇಕಾಗೈತ ನನಗ್ ಜರ. ಬಾಳ ಅರ್ಜೆಂಟ್ ಐತಿ. ನಿಮ್ ಮನಿಗ್ ಹೋಗಿದ್ದಪ್ಪ ನಾನು ಅಲ್ಲಿ. ಅಯ್ಯೋ, ಹುಡುಗಿ ಕಣ್ಣರ ಕಾಣವಲ್ವು, ಬಿದ್ದ ಬಿಡ್ತಿತ್ತದ ಇನ್ನಟ್ರಾಗ.
ಬೀಳ್ತಿತ್ತ?
ಹ್ಞೂ, ಇಲ್ಲ ಇಲ್ಲ, ನೀ ತಲಿ ಕೆಡ್ಸ್ಕೋಡ. ನಾನು ಸೈಡ್ ಕುಂದ್ರಿಸಿ ಬಂದನಕ್ಕಿನ. ಯಾಕೆ ಟೆನ್ಷನ್ ಮಾಡ್ಕೊಳ, ಸೈಡ್ ಕುಂದ್ರಿಸಿ ಬಂದನ್ ತಗೋಕಿನಲ್ಲ.
ಬಾ ಕುಂದರು.
ಯಾಕೆ ಸುಂದ್ ಯಾಕಕ್ಕಿ ನೀನು? ಸುಂದ್ ಆಗ್ಬೇಡ ಒಟ್ಟ, ಸುಂದ್ ಆಗ್ಬೇಡ. ಯಾಕ ಅಳತಿ? ಯಾಕ ನಾ ವಿರುದ್ಧಗೆ? ನಾ ವಿರುದ್ಧ ನೀ ಕಷ್ಟ ಕೇಳಕಲ್ಲ, ಯಾಕ ಅಳಬಾರ್ದ ಬಿಡ. ಹೇ, ಬಿಡು ಬಿಡ ಬಿಡ.
ಏನ್ ಮಾಡೋದ್ಲೇ ಪಾಂಡು, ಅವ್ರವ್ವ ಸಣ್ಣೊಂದಿರ್ತ ಬಿಟ್ಟು ಹೋಗ್ಬಿಟ್ಲ.
ಹೋಲ್ ಬಿಡ, ಸಮಸ್ಯೆ ಏನಾಗೈತಿ ಈಗ ನಮ್ಮ ಮುಂದೆ ಹೇಳಂಗ ಮತ್ತೆ ಯಾರ ಮುಂದೆ ಐತಿ ಹೇಳ, ಏನಾಗೈತಿ ಸಮಸ್ಯೆ? ಏನಾರ ಪರಿಹಾರ ಹುಡ್ಕೊಂಡು.
ಆಕಿಗೆ ಉಣಿಸ್ಬೇಕು, ತಿನ್ನಿಸ್ಬೇಕು, ಆಸ್ತಿ ಐತಿ, ಎಲ್ಲ ಐತಿ. ಊರಾಗ ಜನ ಚಲೋ ಇಲ್ಲ ಅಂತೇಳಿ ಒಲ್ವರಿ ಬಂದು ಮನೆ ಹಾಕೊಂಡು ಉಳ್ದನಿ. ಮಗಳ ಸಣ್ಣದಲ್ಲ ಏನಲ್ಲ, ಕಣ್ಣಿಗ ಕುಕ್ಕುಂಗ ಆಗ್ಬಿಟ್ಟಾಳ.
ಎದಕ್ ಬೇಜಾರ್ ಆಗಾಕತ್ತಿ ನೀನು? ಅಲ್ಲೂ ಏನಾಗೈತಿ ನಂಗೆ ತಿಳಿಸರ್ ಹೇಳ್ತೇನಿಲ್ಲ, ನಿನಗೆ ಏನ್ ತೊಂದ್ರೆ ಆಗೈತಿ ಈಗ?
ಇವನು ದೇವ್ರ ನಮ್ಮನ್ನ ಯಾಕೆ ಇಟ್ಟ ನನ್ನ ಪಾಪ ಅಂಡು ಬ್ಯಾಸರ ಆಗ್ಬಿಟ್ಟತ್ತು.
ಕಷ್ಟ ನಿನಗ ಒಬ್ಬಂಗಲ್ಲ ಬರುದ, ಕಷ್ಟ ಎಲ್ಲಾರ್ಗೂ ಬರ್ತತಿ. ಏನ್ ಅನ್ನೋದು ಬಿಡಿಸಿ ಹೇಳಿದ್ರೆ ಪರಿಹಾರ ಸಿಗ್ತತಿ.
ಕಣ್ಣಿಗೆ ಕುಕ್ಕುಂಗ ಆಗ್ಯಾಳ ಮಗಳತ್ತ. ಊರಾಗಿದ್ರ ಬಂದು ಕೆಟ್ಟ ಕೆಟ್ಟ ನೋಡ್ತಾರಂತೆ, ಹೊಲ್ಲಾಗ ಬಂದ್ ಮನೆ ಹಾಕೊಂಡು ಉಳ್ದನಿ. ಒಂದ್ ಎರಡ್ ಮೂರ್ ವರ ತೋರ್ಸಿ ಬಂದು ತೋರ್ಸಿದ್ರ, ಏ ಕುಡ್ಡಿನ ಯಾರ ಮದುವೆ ಆಗ್ಬೇಕು, ಕಣ್ಣ ಕಾಣೋದಿಲ್ಲ, ಏನ್ ಮಾಡ್ಬೇಕಕ್ಕಿನ್ನ ಅಂತಾರ.
ಹೋಲ್ ಬಿಡ, ಹಂಗಾದ್ರ ಒಂದ್ ಮಾತ್ ಕೇಳ್ತಾನೆ, ನೀ ಬೈಬಾರ್ದಪ್ಪ ಮತ್ತ.
ಬೇಯಾಕಿರ್ಲಿ, ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ, ರೊಕ್ಕ ರೂಪಾಯಿ ಇಲ್ಲ, ಇಟ್ಟು ಹೊಲ ಬಿಟ್ರೆ ಏನು ಇಲ್ಲಲೇ ಪಾಂಡು.
ರೊಕ್ಕದ ವಿಷಯ ಇಲ್ಲಿ ಇಲ್ಲಿ ನಿನ್ಗೊಂದ್ ಮಾತ್ ಕೇಳ್ತಾನೆ, ಬೇಜಾರಾಗ್ಬಾರ್ದಪ್ಪ, ಬೈಬಾರ್ದು ಮತ್ತ ನನಗ. ಹಂಗಂದ್ರ ಹೇಳ್ತಾನೆ ನಾನು, ಇಲ್ಲಿಕಂದ್ರ ನೀ ಮತ್ ಹೊಡ್ಯಾಕತ್ತೆ ನಂಗೆ ಹೇಳಾಕ್ನು ಲಗ್ನ ಬರಂಗಿಲ್ಲ ಮೊದ್ಲ.
ಅಲ್ವೋ, ಕೇಳ್ದಾಗ ಕುಂಟಿ ರೆಂಟಿ ಗಳೆ ಸಾಮಾನು ಎಲ್ಲಾ ಕೊಡ್ತೀನಿ, ನಿನಗೆ ಯಾಕೆ ಹೊಡೆದು ಬೇಯ್ದು ಮಾಡ್ಲಿ ಹುಡುಗ? ಇಲ್ಲರ ನನಗೆ ಯಾರದಾರ ಬರ್ತಿದ್ದೆ, ಅವ್ನ ಕುಂದಿರ್ದೆ, ಅದ ಚಂದಾಗಿ ಮಾತು ಮಾತಾಡ್ತೇವೆ. ನನ್ನ ಮಗಳು ಸಾಯಕ್ ಹೋಗ್ಬಿಟ್ಟತ್ಲೆ ಇವತ್ತು.
ಹಂಗ ಅದೆಲ್ಲ ಹೋಲ್ ಬಿಡ. ನನಗ ಮತ್ತ ನಿನ್ ಮಗಳ.